ಸೊ ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನು ನಿಮ್ಮ ಬೀರಪ್ಪ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಸಂಚಲನವಾದ ಒಂದು ವಿಡಿಯೋನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಅಂತ ಸಂಚಲನ ವಿಡಿಯೋ ಅಂತಂದರೆ, ಧರ್ಮಸ್ಥಳದಲ್ಲಿ ಆಗ್ತಿರುವಂಥ ಕೆಲವೊಂದು ಬದಲಾವಣೆ ಮತ್ತು ಕೆಲವೊಬ್ಬರು ಯೂಟ್ಯೂಬರ್ಸ್ಗಳ ಏನು ಹೇಳ್ತಾರೆ ಹಣಾಹಣಿ. ಸೊ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಹೇಳ್ತೀನಿ. ಇದರಲ್ಲಿ ಚಂದನ್ ಗೌಡ ಆಗಿರ್ಬೋದು, ಸುಮಂತ್ ಗೌಡ ಆಗಿರ್ಬೋದು, ಕೆಲವೊಂದು ವ್ಯಕ್ತಿಗಳು ಬರ್ತಾರೆ. ಸೊ ಅದಕ್ಕಿಂತ ಮುಂಚೆ ನಾನು ನಿಮಗೆ ಧರ್ಮಸ್ಥಳದಲ್ಲಿ ಆಗ್ತಿರುವಂಥ ಕೆಲವೊಂದು ಬದಲಾವಣೆಗಳನ್ನು ಹೇಳ್ತೀನಿ. ಸೊ ಧರ್ಮಸ್ಥಳದಲ್ಲಿ ಏನು ಬದಲಾವಣೆ ಆಗ್ತಿದೆ ಅಂತಂದರೆ, ಸೌಜನ್ಯ ತಾಯಿ ಯಾರು ಆರೋಪಿಗಳಂತ ಹೇಳ್ತಾರೋ ಆ ಆರೋಪಿಗಳಿಗೆ ಕಂಪ್ಲೇಂಟ್ ಕೊಟ್ಟಾಯಿತು. ಸೊ ಎಸ್ ಐ ಟಿ ಅವ್ರನ್ನ ಕರೆಸ್ಬಿಟ್ಟು ತನಿಖೆನೂ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಇನ್ಫಾರ್ಮೇಷನ್ ಬಂತು. ಸೊ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಇಲ್ಲಿ ಎಷ್ಟು ಷಡ್ಯಂತ್ರ ನಡೀತಾ ಇದೆ, ಸೌಜನ್ಯಗೆ ನ್ಯಾಯ ಕೊಡ್ಸೋಕೆ ಆಗುತ್ತಾ ಆಗಲ್ಲ ಅನ್ನೋದ್ರ ಬಗ್ಗೆನೇ ಗೊಂದಲ ಆಗ್ಬಿಟ್ಟಿದೆ. ಕ್ಲಿಯರ್ ಇದೆ, ಸೌಜನ್ಯ ಕೊಲೆ ಮಾಡಿದವರವರು, ರೇಪ್ ಮಾಡಿದವರು ಯಾರು ಅಂತ ಎಲ್ರಿಗೂ ಗೊತ್ತಿದೆ. ಯಾಕೆಂದರೆ ಸುಮಾರು ದಿನಗಳಿಂದ ನಾವು ನೋಡ್ಕೊಂಡು ಬರ್ತಾನೇ ಇದ್ದೀವಿ. ಸೌಜನ್ಯ ಪರವಾಗಿ ಯಾರಾದರೂ ವಿಡಿಯೋ ಮಾಡಿದ್ರೆ, ಸೌಜನ್ಯ ಪರವಾಗಿ ಯಾರಾದರೂ ಹೋರಾಟ ಮಾಡಿದ್ರೆ ಅವರಿಗೆ ಏನು ಹೇಳ್ತಾರೆ, ಸಂಕಷ್ಟ ಅಥವಾ ಕಷ್ಟ ಎರಡರಲ್ಲಿ ಯಾವುದನ್ನು ತಿಳ್ಕೊಳ್ಳಿ, ತಪ್ಪಿದ್ದಲ್ಲ. ಮುನ್ನೂರ ಎಂಬತ್ತ ಏಳು ಯೂಟ್ಯೂಬರ್ಸ್ ಮೇಲೆ ಸ್ಟೇ ಆರ್ಡರ್ನ ತೊಗೊಂಬರ್ತಾರೆ. ಅದು ಏನಕ್ಕೆ ಅಂದರೆ ಸೌಜನ್ಯ ಪರವಾಗಿ ವಿಡಿಯೋ ಮಾಡಿದ್ದಕ್ಕೆ. ಹಾಗಾದರೆ ಸ್ಟೇ ಆರ್ಡರ್ ತೊಗೊಂಬರ್ತಿರೋರು ಯಾರು? ಅದು ಎಲ್ರಿಗೂ ಗೊತ್ತಿಲ್ಲ, ನನಗೂ ಕೂಡ ಗೊತ್ತಿಲ್ಲ. ಆದರೆ ಇನ್ಫಾರ್ಮೇಷನ್ನು ಕೆಲವೊಂದು ವಿಡಿಯೋಗಳಲ್ಲಿ ಇದೆ. ಸೊ ಬೇಕಾದರೆ ನೀವು ಯಾರು ಗಿರೀಶ್ ಮಠನ್ ಅವರು ಇದ್ದಾರಲ್ಲ, ಅವ್ರ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಮತ್ತು ದಲಿತ ನಾಯಕರಾದಂತಹ ಸಂದೇಶ್ ಕುಮಾರ್ ಕೂಡ ಹೇಳಿದ್ದಾರೆ, ನಮಗೆ ಇಂಥವರು ನೋಟಿಸ್ ಅಥವಾ ಸ್ಟೇ ಆರ್ಡರ್ ತೊಗೊಂಬಂದಿದ್ದಾರೆ ಅಂತ. ಸೊ ಅದು ಬಿಡಿ, ಎರಡನೇ ಮಾತು ಅದು ನಮ್ಗೆ ಗೊತ್ತಿದೆ ಏನು ನಡೀತಾ ಇದೆ, ಹೆಂಗೆ ನಡೀತಾ ಇದೆ ಅಂತ, ಸರಿನಾ? ಸೊ ಇಲ್ಲಿ ವಿಷಯ ಏನಂತಂತಂದರೆ, ಸೌಜನ್ಯ ಪರವಾಗಿ ಅಥವಾ ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡುವಂಥ ಕೆ ಸುಮಂತ್ ಗೌಡವರು ಚಂದ ಗೌಡರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಒಂದನೇ ಪಾಯಿಂಟು. ಈ ಸುಮಂತ್ ಗೌಡ ಏನು ಏನು ಏನಿದ್ದಾರೆ ಇವರು ಇವರು ಚಂದನ್ ಗೌಡ ಮೇಲೆ ಕೊಟ್ಟಿರುವಂಥ ಆರೋಪದಲ್ಲಿ ಚಂದನ್ ಗೌಡವ್ರಿಗೆ ಇನ್ಫಾರ್ಮೇಷನ್ ಗೊತ್ತಾದಾಗ ಇವರೊಂದು ಕ್ಲಾರಿಟಿನೇ ಹೇಳ್ತಾರೆ, ನೀನು ನನಗೆ ಫಂಡಿಂಗ್ ಆಗಿದೆ ಅಂತ ಹೇಳ್ತಿದ್ರ, ಅದು ಐವತ್ತು ಲಕ್ಷ ಆಗಿದೆ ಅಂತ ಹೇಳ್ತಿದ್ರ. ಸೊ ಅದ್ರ ಬಗ್ಗೆ ಇವರು ಕ್ಲಾರಿಟಿ ಕೊಡೋಕ್ಕೆ ಕರೆಸ್ತಾ ಇದ್ದಾರೆ. ಸುಮಂತ್ ಗೌಡ ಅವರು ನೆಪ ಮಾಡಿ ಯಾಕೆ ಬರ್ತಾ ಇಲ್ಲ ಲೈವಲ್ಲಿ? ಹಾಂ ಕೊಡ್ತೀನಿ, ಸಾಕ್ಷಿ ಇದೆ ನನ್ನ ಹತ್ರ ಇಲ್ಲಿದೆ ಅಂತ ಹೇಳ್ತಿದ್ದಾರೆ. ಬಟ್ ಸಾಕ್ಷಿ ಯಾಕೆ ಕೊಡ್ತಾ ಇಲ್ಲ?
ಸೊ ಇಲ್ಲಿ ಒಂದು ಅರ್ಥ ಆಗ್ತಾಯಿದೆ, ಇಲ್ಲಿ ಧರ್ಮಸ್ಥಳ ವಿರುದ್ಧವಾಗಿ ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ, ಧರ್ಮಸ್ಥಳದಲ್ಲಿ ಯಾಕೆ ಗಲಾಟೆಗಳಾಗ್ತಿದ್ದಾವೆ ಅಂತ ಅಂದರೆ ಅಲ್ಲಿ ತುಂಬ ಅನ್ಯಾಯಗಳು ಆಗ್ತಿದ್ದಾವೆ ಅಂತ ಕಣ್ಣಿಗೆ ಕಾಣಿಸ್ತಾ ಇದೆ. ಸೊ ನ್ಯಾಯಕ್ಕಾಗಿ ಹೋರಾಟ ಮಾಡೋದೇ ತಪ್ಪು ಅನ್ನೋದಾಗ್ಬಿಟ್ಟಿದೆ ಈಗ. ನಾವಾಯಿತು ನಮ್ಮ ಮನೆ ಆಯ್ತು ಅಂತ ಸುಮ್ಮನೆ ಕೂತ್ಕೋಬೇಕಾಗತ್ತೆ. ಆದರೆ ಹಿಂದೂ ಪರ ಹೋರಾಟಗಾರರಂತಹ ಮಹೇಶ್ ತಿಮ್ರಡ್ ಆಗಿರ್ಬೋದು, ಗಿರೀಶ್ ಮಠಣ್ಣವರಾಗಿರ್ಬೋದು, ತುಂಬ ಕಷ್ಟಪಟ್ಟು ನ್ಯಾಯಕ್ಕಾಗಿ ಹೋರಾಟ ಆಡ್ತಿದ್ದಾರೆ. ಅದಕ್ಕೂ ಕೆಲವು ವ್ಯಕ್ತಿಗಳು ಇವರಿಗೆ ಫಂಡಿಂಗ್ ಬರ್ತಾ ಇದೆ, ಮುಸ್ಲಿಂ ಫಂಡಿಂಗ್ ಬರ್ತಾ ಇದೆ, ಇವರು ಮು ಹಿಂದೂಗಳೇ ಅಲ್ಲ ಮುಸ್ಲಿಮ್ದವರು ಇವರು. ಸೊ ಈ ಥರ ಒಂದು ಅಪಪ್ರಚಾರಗಳು ಜಾಸ್ತಿ ಆಗ್ತಿದೆ, ಆಯಿತಾ. ನೋಡಿ, ಧರ್ಮಸ್ಥಳದಲ್ಲಿ ಅದು ಪುಣ್ಯಭೂಮಿ ಅಂತಲೇ ಹೆಸರುವಾಸಿಯಾಗಿರುವಂಥ ಸ್ಥಳ. ಅಲ್ಲಿ ತುಂಬ ಘಟನೆಗಳು ಆಗಿದ್ದಾವೆ, ಅದನ್ನು ಆಚೆ ತೆಗಿತಾ ಇದ್ದಾರೆ. ಅದು ಸುಳ್ಳು ಅಂತ ಹೇಳಿದ್ರೆ ಇನ್ನೂ ಒಳ್ಳೇದರೆ, ದೇವಸ್ಥಾನಕ್ಕೆ ಒಂದು ಅಂಟ್ಕೊಂಡಿರೋ ಕಳಂಕ ಹೋಗುತ್ತೆ. ಧರ್ಮಸ್ಥಳ ವಿರುದ್ಧ ಮಾತಾಡಿದ್ರೆ ಫಂಡಿಂಗ್ ಆಗಿದೆ ಅಂತೆ, ಧರ್ಮಸ್ಥಳ ಪರವಾಗಿ ಮಾತಾಡಿದ್ರು ಫಂಡಿಂಗ್ ಆಗಿದೆ ಅಂತೆ. ನಿಮ್ಗೆ ಯಾರ ಮೇಲೆ ಇದೆ ಅವ್ರಿಗೆ ಎಸ್ ಐ ಟಿ ತನಿಖೆ ಕೊಡಿ, ಇಂಥವ್ರ ಮೇಲೆ ಡೌಟ್ ಇದೆ ನಮಗೆ, ಫಂಡಿಂಗ್ ಆಗಿದೆ, ವಿರುದ್ಧವಾಗಿ ಮಾತಾಡ್ತಿದಾರಂತ. ಧೈರ್ಯವಿಲ್ಲ. ಈ ಸುಮಂತ್ ಗೌಡ ಅವರು ಕೂಡ ಅಷ್ಟೇ, ಯಾವುದೋ ಒಂದು ಚಾನಲಲ್ಲಿ ಹೋಗ್ಬಿಟ್ಟು ನನಗೆ ಚಂದನ್ ಗೌಡ ಹಿಂಗೆ ಹೇಳಿದ್ರು, ಅದು ಇನ್ನೊಬ್ರು ಯಾರು ಹೇಳಿದ್ರಲ್ಲ ಅಭಿಷೇಕ್ ಅಂತ, ಅವರು ಕೂಡ ಹಿಂಗೆ ಹೇಳಿದ್ರು, ವಿರುದ್ಧವಾಗಿ ಮಾತಾಡು ನಿಮಗೆ ಫಂಡಿಂಗ್ ಆಗುತ್ತೆ ಅಂತ. ಇದು ಇದರಲ್ಲಿ ನೋಡಿದ್ರೆ ಕೆಲವ್ರದ್ದು ಕೈವಾಡ ಖಂಡಿತ ಇದೆ. ಚಂದನ್ ಗೌಡ ಅವರು ನಾನು ತುಂಬ ದಿನಗಳಿಂದ ಅವ್ರ ವೀಡಿಯೋ ನೋಡ್ತಾ ಇದ್ದೀನಿ, ಅವ್ರು ನನಗೆ ಈಗಲೂ ಪರಿಚಯ ಇಲ್ಲ, ನಾನು ಪರಿಚಯ ಇಲ್ಲ. ಅವ್ರು ಮಾತಾಡೋದ್ರಲ್ಲಿ ಕೆಲವೊಂದು ಕ್ಲಾರಿಟಿ ಇದೆ. ಬಾ ಮಾತಾಡೋಣ, ಸಾಕ್ಷಿ ಸಮೇತ ತಗೊಂಬಾ, ನಾನು ಲೈವಲ್ಲಿ ಬರ್ತೀನಿ, ನಿನ್ನ ಚಾನಲ್ ಹೇಳು, ಇಲ್ಲ ನನ್ನ ಚಾನಲ್ಗೆ ಬಾ ಅಂತ. ಯಾಕೆ ನೀನು ಅಬ್ಬಬ್ಬಬ್ಬ ಅಂತ ಹೇಳ್ತಿದ್ಯಾ? ಸರಿ, ಏನು ಸಾಕ್ಷಿ ಇದೆ ನಿನ್ನ ಹತ್ರ? ವಿಡಿಯೋ ಇದೆಯಾ, ಫೋಟೋ ಇದೆಯಾ? ಸಿ ಸಿ ಟಿ ವಿಯಲ್ಲಿ ಇರ್ಬೋದಪ್ಪ, ಸಿ ಸಿ ಟಿ ವಿಯಲ್ಲಿ. ಸೊ ನೀನು ಊಟಕ್ಕೆ ಹೋಗಿರ್ಬೋದು, ಇಲ್ಲ ತಿನ್ಕೊಂಡು ಹೋಗಿರ್ಬೋದು, ಮತ್ತೊಂದು ಹೋಗಿರ್ಬೋದು, ಗೊತ್ತಿಲ್ಲ. ಅದನ್ನೇ ಒಂದು ಪ್ರೂಫ್ ಅಂತ ಹೇಳ್ತೀಯ. ಸರಿ ಆಯಿತು, ಅದರಲ್ಲಿ ಸಿ ಸಿ ಟಿ ವಿಯಲ್ಲಿ ವಿಡಿಯೋ ರೆಕಾರ್ಡ್ ಇತ್ತಂದರೆ okay, Sumanth Goud is good person. Chandan Gowda ಅವರು ಇವರು ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡ್ತಿದ್ದಾರೆ, ಇವರಿಗೆ ತನಿಖೆ ಆಗಬೇಕು ಅಂತ ನಾವೇ ಹೇಳ್ತೀವಿ. ಆದರೆ ನೀವೇನು ಮಾಡ್ತಿದ್ದೀರಾ? ಸೊ ದಯವಿಟ್ಟು ಈ ಥರ ಬಂದಾಗ ಇವ್ರ ಮೇಲೆ ಕೂಡ ತನಿಖೆ ಆಗಬೇಕು, ಅದು ಯಾರೇ ಆಗಲಿ. ಸೊ ಎಲ್ಲಿವರೆಗೂ ನ್ಯಾಯ ಸಿಗಲ್ವೋ ಅಲ್ಲಿವರೆಗೂ ಹೋರಾಟ ಆಗ್ತಾ ಇರುತ್ತೆ, ಗಲಾಟೆಗಳಾಗ್ತಾ ಇರುತ್ತೆ. ಇಲ್ಲಿ ಒಂದು ಅರ್ಥ ಆಗ್ತಿದೆ, ಸೌಜನ್ಯ ಪರವಾಗಿ ಹೋರಾಟ ಮಾಡೋರಿಗೆ ತುಂಬ ಅನ್ಯಾಯ ಆಗ್ತಿದೆ, ತುಂಬ ಏನು ಹೇಳ್ತಾ ಇದ್ದಾರೆ, ಗಲಾಟೆಗಳಾಗ್ತದೆ. ಸೊ ಇದರಿಂದ ಕೆಲವೊಂದು ಹೋರಾಟಗಾರರು ಹಿಂದೆ ಸೇರೋ ಚಾನ್ಸಸ್ ಇದೆ. ಆದರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಅಂಥ ಹೋರಾಟಗಾರರು ದಯವಿಟ್ಟು ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಸರಿಬೇಡಿ. ತುಂಬ ಚೆನ್ನಾಗಿ ಹೋರಾಟಗಳು ಮಾಡ್ತಾಯಿದ್ದೀರಾ, ಧೈರ್ಯವಾಗಿ ಹೇಳ್ತಾ ಇದ್ದೀರಾ. ಸೊ ಅದು ನಮಗೆ ಕೃತಜ್ಞತೆಗಳಿದ್ದಾವೆ. ನಮ್ಮ ಯುವ ಪೀಳಿಗೆಯಲ್ಲಿ ಈ ಥರದೊಂದು ಹೋರಾಟಗಾರರ ಗುಣಗಳು ನಮ್ಮಲ್ಲೂ ಬರಬೇಕು, ನ್ಯಾಯಪರವಾಗಿ ಹೋರಾಟ ಮಾಡಬೇಕು. ನನಗೂ ಗೊತ್ತಾಗ್ತಾ ಇಲ್ಲ, ಈ ಈ ಥರದಲ್ಲಿ ಸಮಾಜದಲ್ಲಿ ನಮಗೂ ಬದುಕೊಳ್ಳೋಕ್ಕೆ ಕಷ್ಟ ಆಗ್ತಿದೆ, ಭಯ ಆಗ್ತಿದೆ. ಸೊ ದಯವಿಟ್ಟು ಸೂಕ್ಷ್ಮವಾದ ಒಂದು ತನಿಖೆ ಆಗಲಿ, ಆ ಮಗುಗೆ ಅಂದರೆ ಹೆಣ್ಮಗುಗೆ ಸೌಜನ್ಯಗೆ ನ್ಯಾಯ ಕೊಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಕೆಲವೊಂದು ಇನ್ಫಾರ್ಮೇಷನ್ ತೊಗೊಂಬರ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ. ಬಾಯ್ ಬಾಯ್.